ಮಳೆಯ ಹೊಡೆತಕ್ಕೆ ಕೊಣನೂರು ರಸ್ತೆ ಕುಸಿತ. ಕೊಣನೂರು-ಕೆರೆಕೋಡಿ ಸಂಪರ್ಕ ಕಡಿತ. ಕಳಪೆ ಕಾಮಗಾರಿಯಿಂದಾಗಿ ಕುಸಿಯಿತಾ ರಸ್ತೆ? ಸ್ಥಳಕ್ಕೆ ಶಾಸಕ ಎ. ಮಂಜು ಭೇಟಿ. ತುರ್ತು ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ. ಇತ್ತೀಚೆಗೆ ಸುರಿದ ಮಳೆಗೆ ಅರಕಲಗೂಡು ತಾಲೂಕಿನ ಕೊಣನೂರಿನಲ್ಲಿರುವ ಬೃಹತ್ ಕೆರೆಯ ಪಕ್ಕದಲ್ಲಿರುವ ರಸ್ತೆ ಕುಸಿತವಾಗಿದೆ. ಎರಡರಿಂದ ಮೂರು ಅಡಿಯಷ್ಟು ಕುಸಿತವಾಗಿದ್ದು, ವಾಹನಗಳ ಸಂಚಾರಕ್ಕೆ ಸಮಸ್ಯೆಯಾಗಿದೆ. ಕೊಣನೂರು ಮತ್ತು ಕೆರೆಕೋಡಿ ನಡುವಿನ ಸಂಪರ್ಕ ಕೊಂಡಿಯಾಗಿರುವ ಈ ರಸ್ತೆ ಕುಸಿತಕ್ಕೊಳಗಾಗಿರೋದು ಸಾರ್ವಜನಿಕರಲ್ಲೂ ಆತಂಕ ಸೃಷ್ಟಿಸಿದೆ. ಸದ್ಯಕ್ಕೆ ಕುಸಿದಿರುವ ರಸ್ತೆಯಲ್ಲೇ ದ್ವಿಚಕ್ರ ವಾಹನಗಳು ಅಪಾಯಕಾರಿಯಾಗಿ ಸಂಚರಿಸುತ್ತಿವೆ. ಭಾರೀ ವಾಹನಗಳ ಸಂಚಾರ ಈ ರಸ್ತೆಯ ಮೇಲೆ ಸ್ಥಗಿತಗೊಂಡಿದೆ. ಕೆರೆಯ ಏರಿ ಅಭಿವೃದ್ಧಿ ಹೆಸರಲ್ಲಿ ನಡೆದಿರುವ ಕಾಮಗಾರಿ ಕಳಪೆ ಗುಣಮಟ್ಟದಿಂದ ಕೂಡಿದೆ. ಕಳೆದ ವರ್ಷ ಕೂಡ ಈ ರಸ್ತೆಯಲ್ಲಿ ಸಣ್ಣ ಪ್ರಮಾಣದ ಕುಸಿತವಾಗಿತ್ತು. ಈ ಬಾರಿ ದೊಡ್ಡ ಪ್ರಮಾಣದ ಕುಸಿತ ಸಂಭವಿಸಿದೆ ಅಂತ ಸಾರ್ವಜನಿಕರು ಆರೋಪಿಸಿದ್ದಾರೆ. ನೂರಾರು ಎಕರೆ ವಿಸ್ತೀರ್ಣದ ಈ ಕೆರೆಗೆ ಹೇಮಾವತಿ ಹಾಗೂ ಹಾರಂಗಿ ನದಿ ಪಾತ್ರದಿಂದ ನೀರು ಬಂದು ಸೇರುತ್ತೆ. ಇತ್ತೀಚೆಗೆ ಸುರಿದ ಧಾರಾಕಾರ ಮಳೆಯಿಂದಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬಂದು ಕೆರೆಯು ಭರ್ತಿಯಾಗಿದೆ. ರಸ್ತೆ ಕುಸಿತದಿಂದ ಕೆರೆ ಕೋಡಿ ಒಡೆದ್ರೆ ನೂರಾರು ಎಕರೆ ಕೃಷಿ ಪ್ರದೇಶಕ್ಕೆ ಹಾನಿಯಾಗುವ ಸಾಧ್ಯತೆ ಇದೆ ಅನ್ನೋದು ಸ್ಥಳೀಯರ ಆತಂಕ.
ಇತ್ತೀಚೆಗೆ ಅಭಿವೃದ್ಧಿಗೊಳಿಸಿದಂಥ ಕೆರೆ ಏರಿ ಅಗಲೀಕರಣ ಕಾಮಗಾರಿನಲ್ಲಿ ಕಳಪೆ ಕಂಡು ಬಂದ ಹಿನ್ನೆಲೆಯಲ್ಲಿ ಈ ಕೆರೆಯ ಮಧ್ಯಭಾಗದಲ್ಲಿರುವಂಥ ರಸ್ತೆ ಸುಮಾರು ನಾಲ್ಕು ಅಡಿ ಕುಸಿತಕ್ಕೆ ಒಳಗಾಗಿದೆ. ಈ ಕಳೆದ ವರ್ಷನೂ ಕೂಡ ಒಂದು ಎರಡು ಅಡಿ ಕುಸಿತಕ್ಕೆ ಒಳಗಾಗಿತ್ತು. ಆದರೆ ಸ್ಥಳೀಯರು, ಇಂಜಿನಿಯರ್ಗಳು ಎಲ್ಲ ಸ್ಥಳ ಸ್ಥಳ ಪರಿಶೀಲನೆ ಮಾಡಿ ಇದನ್ನು ತಾತ್ಕಾಲಿಕವಾಗಿ ತ್ಯಾಪೆ ಹಚ್ಚ ಕೆಲಸ ಮಾಡಿದರೆ ವಿನಃ ಇದನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ಮತ್ತೊಮ್ಮೆ ಇದು ಕುಸಿತಕ್ಕೆ ಒಳಗಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಯೋಜನೆ ರೂಪಿಸ್ತಿಲ್ಲ. ಆ ಹಿನ್ನೆಲೆಯಲ್ಲಿ ಈ ಸರಿ ಇದು ನಾಲ್ಕಡಿ ಕೆರೆ ಏರಿ ಕುಸಿತಕ್ಕೆ ಒಳಗಾಗಿದೆ. ಈ ಒಂದು ಕುಸಿತಕ್ಕೆ ಒಳಗಾಗದ ಹಿನ್ನೆಲೆಯಲ್ಲಿ ಕೊಣನೂರು ಗ್ರಾಮ ಪಂಚಾಯಿತಿ ಮತ್ತು ಕೆರೆಕೋಡಿ ಎರಡೂ ಕೂಡ ಅವಳಿ ಗ್ರಾಮಗಳು ಅಂತ ನಾವು ಹೇಳ್ತೀವಿ. ಈ ಒಂದು ಅವಳಿ ಗ್ರಾಮಗಳ ನಡುವೆ ಇರೋಂಥ ಸಂಪರ್ಕ ಕಳೆದ ಎರಡು ಮೂರು ದಿನದಿಂದ ಕಡಿತಗೊಂಡಿದೆ. ಅಲ್ಲದೆ ಈ ಒಂದು ರಾಜ್ಯ ಹೆದ್ದಾರಿ ಇನ್ನೂರ ಎಪ್ಪತ್ತೇಳು ನಮಗೆ ಕೊಡಗು ಜಿಲ್ಲೆಯನ್ನ ಇದನ್ನು ವ್ಯಾಪಿಸ್ತದೆ.
ಎಪ್ಪತ್ತೇಳು.
ಸುಳ್ಗೋಡು ಸೋಮವಾರ ಆ ನಿಟ್ಟಿನಲ್ಲಿ ಇತ್ತೀಚೆಗೆ ಕೂಡ ಆ ರಸ್ತೆ ಅಭಿವೃದ್ಧಿ ಮಾಡುವಾಗಲೂ ಕೂಡ ಈ ಕೆರೆ ಏರಿನ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಆ ಯೋಜನೆ ಒಳಗೊಂಡಿಲ್ದಿಲ್ಲ ಕಾರಣದಿಂದ ಇದು ಈ ರೀತಿ ಅನಾಹುತಕ್ಕೆ ಕಾರಣ ಆಗಿದೆ. ಆದರೆ ಈ ಒಂದು ಕೆರೆಯಲ್ಲಿ ಈ ಕುಸಿತಕ್ಕೆ ಒಳಗಾಗಿರೋದನ್ನ ನಾವು ತಡೆಗಟ್ಟಬೇಕು ಅಂತ ಅಂದ್ರೆ ಶಾಶ್ವತವಾಗಿ ಇದಕ್ಕೆ ಯೋಜನೆ ರೂಪ ರೂಪಿಸಿ ಅಭಿವೃದ್ಧಿಗೊಳಿಸಿದರೆ ಮಾತ್ರ ಸಾಧ್ಯ. ಇಲ್ಲ ಅಂದ್ರೆ ನೂರಾರು ಎಕರೆ ಕೃಷಿ ಪ್ರದೇಶ ಈ ಒಂದು ಕೆರೆ ಏರಿ ಏನಾದರೂ ಭವಿಷ್ಯದಲ್ಲಿ ಒಡೆತ ಉಂಟಾದರೆ ಆ ನೂರಾರು ಎಕರೆ ಕೃಷಿ ಪ್ರದೇಶ ಜಲಾವೃತ ಜೊತೆಗೆ ರೈತರಿಗೆ ತುಂಬ ಸಂಕಷ್ಟಕ್ಕೊಳಗಾಗ್ತಾರೆ.
ರಸ್ತೆ ಕುಸಿತವಾಗಿರುವ ಸ್ಥಳಕ್ಕೆ ಕ್ಷೇತ್ರದ ಶಾಸಕ ಎ ಮಂಜು ಭೇಟಿ ನೀಡಿ ಪರಿಶೀಲಿಸಿದರು. ತುರ್ತಾಗಿ ಪರಿಹಾರ ಕ್ರಮ ಕೈಗೊಂಡು ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ.
ಅಧಿಕಾರಿಗಳಿಗೆ ಈ ಮುಖಾಂತರ ಮನವಿ ಏನು ಅಂದರೆ, ಈ ರಸ್ತೆ ಪಿ ಡಬ್ಲ್ಯೂ ಡಿ ಅವರಿಗೆ ನಾನು ಹೇಳೋದಿಷ್ಟೇ, ಒಂದು ನಲ್ವತ್ತು ಟನ್ನು ಐವತ್ತು ಟನ್ನು ಲಾರಿಗಳು ಇಲ್ಲಿ ಹೋದರೆ ಇದು ತಡೆಯೋದಿಲ್ಲ. ಆ ನಿಮಗೆ ಈ ರಸ್ತೆ ಅಂತಂದ್ರೆ ಎಸ್ ಎಚ್ ರಸ್ತೆ ಅಂದರೆ ಎಷ್ಟು ಟನ್ ರಸ್ತೆ ಹೋಗ್ಬೇಕು ಹೋಗ್ಬೇಕು ಏನು ಅನ್ನೋದು ನಿಮಗೆ ಗೊತ್ತಿರ್ತದೆ. ಅದನ್ನು ಯಾವ್ದಾರ ಲಾರಿ ಹೋಗ್ಲಿ, ಒಂದು ಎರಡು ಮೂರು ಕಡೆ ನಿಲ್ಲಿಸ್ರಿ. ಅದು ಈಗ ಅದು ಅದು ಪರಿಣಾಮ ಅದರ ಪರಿಣಾಮ ಹಿಂಗೆ ಆಗಿರೋದು. ಬೇರೆ ಕಡೆ ಡೈವರ್ಟ್ ಮಾಡಿ, ಅವ್ರು ನಮಗೇನು ಅವ್ರ ಬಿಸ್ನೆಸ್ ಹಾಳಾಗ್ಬೇಕು ಇನ್ನೊಂದು ಮಾಡಬೇಕು ನಮ್ದೇನಿಲ್ಲ. ಈ ಏರಿ ಮೇಲೆ ಅದು ನೂರು ಟನ್ನು ಎಂಬತ್ತು ಟನ್ನುದು ಲಾರಿಗಳು, ಟೆನ್ ವೀಲ್ ಲಾರಿಗಳು ಹೋದರೆ ನೀವು ಎಷ್ಟು ಮಾಡಿದರೂ ಇದು ವೀಕ್ ಆಗೋದು ಗ್ಯಾರಂಟಿ. ಅದು ಆಗಬಾರ್ದು ಅಂತೇಳಿ ಇದು ಇವತ್ತಿನಿಂದನೇ ಒಂದು ಸರ್ಕಾರ ಲೆವೆಲ್ಗೆ ಮಾತಾಡಿ ಈ ಕ್ರಮ ತಗೊಂಡು ಕೆಲಸವನ್ನು ಪ್ರಾರಂಭ ಮಾಡಿ ಒಂದು ಮೂರು ನಾಲ್ಕೈದು ದಿವಸದಲ್ಲಿ ಇದು ಒಂದು ಮೂವಿಂಗ್ಗೆ ಒಂದು ಆಗಬೇಕು, ಅಥವಾ ಒಂದು ಆ ವಾರ ಆದರೂ ಪರವಾಗಿಲ್ಲ, ಅಂದರೆ ಶಾಶ್ವತವಾಗಬೇಕು. ಈಗ ಒಂದು ಇನ್ನೂರು ಮೀಟ್ರು ಒಳಗಡೆಗೆ ರಿಟರ್ನಿಂಗ್ ವಾಲ್ ಹಾಕೊಂಡು ಆಮೇಲೆ ಪಿಚ್ಚಿಗೆ ಮಾಡ್ತಕ್ಕಂಥದ್ದಾಗಲಿ. ನೀವು ಅಲ್ಲಲ್ಲೇ ಈ ಎಲ್ಲಿವರೆಗೆ ನೀರು ನಿಲ್ಲುತ್ತೆ, ಈ ಕೋಡಿ ನೀರು ಕಡಿಮೆ ಮಾಡಿರ್ತೀರಲ್ಲ, ಆ ಕೋಡಿ ಮತ್ತೆ ವಾಪಸ್ ಅದೇ ಲೆವೆಲ್ಗೆ ಮಾಡಬೇಕು. ಆ ಲೆವೆಲಿಂದ ಅಲ್ಲಲ್ಲೇ ವಿಂಡ್ ಕೊಟ್ಟು ಈ ನೀರು ಎಕ್ಸಸ್ ವಾಟರ್ ಹೋಗಂಗೆ ಒಂದು ಮಾಡುವಂಥದ್ದು.
ಸದ್ಯ ಕುಸಿತವಾಗಿರುವ ರಸ್ತೆಯ ದುರಸ್ತಿಯನ್ನ ವೈಜ್ಞಾನಿಕವಾಗಿ ಉತ್ತಮ ಗುಣಮಟ್ಟದಲ್ಲಿ ಮಾಡಬೇಕಾದ ಅಗತ್ಯತೆ ಇದೆ. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ಕೆರೆ ಕೋಡಿ ಒಡೆದು ಭಾರೀ ಪ್ರಮಾಣದ ಅನಾಹುತ ಸಂಭವಿಸುವ ಸಾಧ್ಯತೆ ಇದೆ. Public impact, Konanur.
Surya sweets ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ ಒಂದು ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ ಒಂದು ಕೆಜಿ ಖಾರ ಮಿಕ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven eight nine two double one seven four zero one.